ಶಿವಮೊಗ್ಗ ಜಿಲ್ಲಾ ಸಾಗರ ತಾಲೂಕಿನ ಆನಂದಪುರದ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಉದ್ಘಾಟಿಸಿ ಮಾತನಾಡಿದರು.
ಪಂಚಾಯತಿ ಯಾವ ಮಟ್ಟದಲ್ಲಿ ಇರಬೇಕು ಅನ್ನೋದನ್ನ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಸೇರಿ ಉತ್ತಮವಾದಂಥ ಒಂದು ನೂತನ ಒಳ್ಳೆಯ ಮಿನಿ ವಿಧಾನಸೌಧ ತರ ಒಂದು ಕಟ್ಟಡವನ್ನು ಮಾಡಿದ್ದಾರೆ. ನಾನು ಬರ್ತಾನೆ ಹೇಳ್ದೆ ಅವರಿಗೆ, ಒಳಗಡೆ ಹೋದಾಗ ಹೇಳ್ದೆ, ಏನ್ ಮಾರಾಯ, ಒಂದು ಚೇಂಬರ್ ಅಂದ್ರೆ ಮಿನಿಸ್ಟರ್ ಚೇಂಬರ್ಗಳಿದ್ದಂಗೆ ಚೆನ್ನಾಗಿ ಮಾಡ್ಕೊಂಡಿದ್ದೀರಿ, ತುಂಬಾ ಅದ್ಭುತವಾಗಿ ಮಾಡಿದ್ದೀರಿ ಅಂತ. ಖಂಡಿತ ಈ ತರ ಮಾಡಬೇಕು. ಗ್ರಾಮ ಪಂಚಾಯತಿ ಇವತ್ತು ಕಟ್ಟಡ ಇವತ್ತು ಏನ್ ಕಟ್ಟಿದ್ದೀರಿ, ಇಲ್ಲಿಯ ಮಿನಿ ವಿಧಾನಸೌಧ ಅದು. ನಿಮ್ಮ ಮೊದಲನ ಇಲ್ಲಿಯ ಒಂದು ಕಾರ್ಯವನ್ನು ಶುರು ಮಾಡುವಂತ ಇಲ್ಲಿಯ ಒಂದು ಮಿನಿ ವಿಧಾನಸೌಧ ಇದು. ಇದರ ನೇತೃತ್ವದಲ್ಲಿ ಇವರೆಲ್ಲರೂ ಇರುವಂತ ಒಂದು ಕಾರ್ಯಾಲಯ ಇದು. ಇದು ಗಟ್ಟಿಯಾಗಿ ಕೆಲಸವನ್ನ ಜನಪರವಾಗಿ ಮಾಡಿದಾಗ ಇಡೀ ಪಂಚಾಯತಿಯು ಚೆನ್ನಾಗಾಗಿ ಇರುತ್ತೆ ಅನ್ನೋದು ಉದಾಹರಣೆ ಕೊಡ್ಲಿಕ್ಕೆ ಇದು ಹೆಮ್ಮೆ ಆಗುತ್ತೆ. ಬಹಳ ಖುಷಿ ಆಯಿತು. ನೀವೆಲ್ಲ ಶ್ರಮಪಟ್ಟು ಬಹಳ ಆದ್ಯತೆಯಿಂದ ನಮ್ಮ ಕಟ್ಟಡ ಆಗ್ಬೇಕು, ನಮ್ಮೂರಿಗೊಂದು ಪಂಚಾಯತಿ ಚೆನ್ನಾಗಾಗ್ಬೇಕು ಅನ್ನೋ ರೀತಿಯಲ್ಲಿ ತಮ್ಮೆಲ್ಲ ಸದಸ್ಯರುಗಳು ಒಕ್ಕೂಟದಿಂದ ಮಾಡಿ ಅದ್ರ ಜೊತೆಗೆ ಬಹಳಷ್ಟು ಜನರನ್ನೆಲ್ಲ ಸನ್ಮಾನ ಮಾಡೋ ಮೂಲಕ ಆದ್ಯತೆ ಕೊಟ್ಟಿರುವಂಥದ್ದು ಬಹಳ ಖುಷಿ ತರುವಂತ ವಿಚಾರ ಅಂತ ನಾನು ತಿಳ್ಕೊಂಡಿದ್ದೇನೆ. ಬಹುಶಃ ಗ್ರಾಮ ಪಂಚಾಯತಿ ಇಡೀ ಗ್ರಾಮದ ಮೂಲ ಸೌಕರ್ಯಗಳು ಕೊಡುವಂತ ಒಂದು ಪಂಚಾಯತಿ. ನಾವು ವಿಧಾನಸೌಧದಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಇಡೀ ರಾಜ್ಯದ ಅಭಿವೃದ್ಧಿ ಪರವಾಗಿ ನಾವು ಚಿಂತನೆ ಮಾಡ್ತೀವಿ. ಇವರು ಈ ಭಾಗದ ಇಲ್ಲಿಯ ಪಂಚಾಯತಿ, ಇದು ಈ ಒಂದು ಏನಿದೆ ಇದು ಒಂದು ಸಣ್ಣ ಮಿನಿ ವಿಧಾನಸೌಧ ಇದು. ಇದರ ನೇತೃತ್ವದಲ್ಲಿ ಅವರು ನಡೀತಿರುವಂತಹ ಪಂಚಾಯತಿಗಳು ಅತ್ಯಂತ ಯಶಸ್ವಿಯಾಗಲಿ ಅಂತ ಹಾರೈಸಬಹುದು. ಇವತ್ತು ಗ್ರಾಮ ಸುಧಾರಣೆ ಆಗ್ಬೇಕಾಗಿದೆ. ಪಾಪ ಇವತ್ತು ನೋಡಿ, ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಬೇಕಾದ್ರೆ ಟ್ಯಾಕ್ಸ್ಗಳನ್ನು ಹೆಚ್ಚು ಅಂದ್ರೆ ಟ್ಯಾಕ್ಸ್ಗಳನ್ನು ಕಲೆಕ್ಟ್ ಮಾಡಿ ಉದ್ಯೋಗ ಖಾತ್ರಿಯ ದುಡ್ಡನ್ನು ಹಾಕಿ ಇವತ್ತು ಇಂಥ ಒಂದು ಮಿನಿ ವಿಧಾನಸೌಧವನ್ನು ಮಾಡುವಂತ ಪರಿಸ್ಥಿತಿ ಬಂದಿದೆ. ಗ್ರಾಮ ಸುಧಾರಣೆ ಆಗಬೇಕು, ಇಂಥ ಯೋಜನೆ ಬರಬೇಕಾದ್ರೆ ರಾಜ್ಯದ ಸರ್ಕಾರಗಳು ಸಹ ಅದನ್ನ ನೇಮಕಾತಿ ಮಾಡಬೇಕು, ಆ ಕಟ್ಟಡ ಬಿಲ್ಡಿಂಗ್ ಕೊಡಬೇಕು. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಆನಂದಪುರ ಈ ಒಂದು ಪಂಚಾಯತಿ ಇಡೀ ನಮ್ಮ ಗೌತಮಪುರ ಬಿಟ್ಟರೆ ಸೆಕೆಂಡ್ ವ್ಯಾಪ್ತಿಯಲ್ಲಿ ಇರುವ ದೊಡ್ಡ ಪಂಚಾಯತಿ ಇರ್ಬೋದು ಇದು. ಅಷ್ಟು ದೊಡ್ಡ ಪಂಚಾಯತಿ ಇರೋದ್ರಿಂದ ಆದ್ಯತೆ ಕೊಡಬೇಕಾಗಿದೆ. ಆದ್ರೆ ಈ ಒಂದು ಒಳ್ಳೆ ಜಾಗವನ್ನು ಸಹ ಒಳ್ಳೆ ಸೆಲೆಕ್ಟ್ ಮಾಡಿದ್ದಾರೆ. ಇದು ದೊಡ್ಡ ಜಾಗ ಸಿಕ್ಕಿದೆ ಇವರಿಗೆ. ಅಲ್ಲಿ ದೇವಸ್ಥಾನ ಕಾರ್ಯಕ್ರಮ, ಆ ಕಾರ್ಯಕ್ರಮ ಮಾಡೋದ್ರಿಂದ ಸ್ವಲ್ಪ ಇಕ್ಕಟ್ಟಾಗಿರುವಂತ ಒಂದು ಕಾರ್ಯಕ್ರಮ ಇರ್ಬೋದು. ನಾನು ಇವತ್ತು ಹೇಳೋದಿಷ್ಟೇ, ಪಕ್ಷ ಇದು ಯಾವುದೇ ಇರ್ಬೋದು ಗೆದ್ದಂತ ಸಂದರ್ಭದಲ್ಲಿ ಆಡಳಿತ ಅಂತ ಬಂದಾಗ ನೀವೆಲ್ಲರೂ ಒಗ್ಗಟ್ಟಾಗಿ ಜನಪರವಾಗಿ ಬಡವರ ಪರವಾಗಿ ನೀವು ಕೆಲಸ ಮಾಡಿದ್ರೆ ಖಂಡಿತ ಗ್ರಾಮ ಪಂಚಾಯತಿ ಪುರಸ್ಕಾರವಾಗಿ ಹೋಗ್ಲಿಕ್ಕೆ ಸಾಧ್ಯ ಇದೆ.
ಎಂತೆಂಥ ಪುರಸ್ಕಾರವನ್ನೆಲ್ಲ ತಗೊಂಡಿದ್ದಾರೆ. ಮಾದರಿಯಾದಂಥ ಗ್ರಾಮ ಪಂಚಾಯತಿಗಳಾಗಿದ್ದಾವೆ. ನಿಮ್ಮ ಪಂಚಾಯತಿಯ ವ್ಯಾಪ್ತಿಯ ಇವತ್ತು ಬಹಳಷ್ಟು ನಿಮ್ಮೆಲ್ಲರ ಹುಮ್ಮಸ್ಸುಗಳನ್ನು ನೋಡಿದಾಗ ಈ ಒಂದು ಪಂಚಾಯತಿಗೆ ನಿಮಗೆ ಅತ್ಯಂತ 5 ವಾರ್ಡ್ ಇದೆಯಲ್ಲ, ಆ 5 ವಾರ್ಡಿಗೆ ನಾನು ಸಹ ಸಾಥ್ ಕೊಡ್ತೇನೆ. ನಿಮ್ಮ 5 ವಾರ್ಡ್ ವ್ಯಾಪ್ತಿ ಎಲ್ಲೆಲ್ಲಿ ಕೆಲಸ ಆಗ್ಬೇಕು ಹೇಳಿ, ನಿಮ್ಮ 5 ವಾರ್ಡ್ಗಳಲ್ಲಿ ಎಲ್ಲೆಲ್ಲಿ ಕೆಲಸ ಆಗಬೇಕು ಹೇಳಿ, ಅದಕ್ಕೆ ಸಂಪೂರ್ಣ ಸಹಕಾರ ನಾನು ಕೊಡ್ತೇನೆ, ನಾನು ಸಹ ಸಹಕಾರ ನಿಮಗೆ ನೀಡುತ್ತೇನೆ ಅಂತ ಇವತ್ತು ಭರವಸೆ ಕೊಡ್ತೇನೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೋಹನ್ ಕುಮಾರ್ ಮಾತನಾಡಿ, ಹೈಟೆಕ್ ಗ್ರಾಮ ಪಂಚಾಯಿತಿಯನ್ನು ನಿರ್ಮಿಸಿದ್ದು ಎಲ್ಲರ ಸಹಕಾರದೊಂದಿಗೆ ಈ ಗ್ರಾಮ ಪಂಚಾಯತ್ ನಿರ್ಮಾಣಗೊಂಡಿದೆ. ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಕಟ್ಟಡ ಕಾಮಗಾರಿಗೆ ಅವಿರತವಾಗಿ ಶ್ರಮಿಸಿದ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ರೂಪಲತಾ, ಮೋಹನ್ ತವರಹಳ್ಳಿ, ಸದಸ್ಯರಾದ ಗುರುರಾಜ್, ಶಂಕರ್, ಗಜೇಂದ್ರ, ಚೌಡಪ್ಪ, ಪಿಡಿಒ ಮಂಜನಾಯ್ಕ್ ಹಾಗೂ ಎಲ್ಲ ಸದಸ್ಯರ ಸಹಕಾರದಿಂದ ಈ ಕಾರ್ಯ ಯಶಸ್ವಿಯಾಗಿ ನಡೆದಿದೆ ಎಂದು ತಿಳಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೋಹನ್ ಕುಮಾರ್. ಗ್ರಾಮ ಪಂಚಾಯತ್ ಉದ್ಘಾಟನೆಗೆ ಆನಂದಪುರದ ಸ್ಥಳೀಯ ಸಂಘ ಸಂಸ್ಥೆಗಳ ಸದಸ್ಯರು, ಸಾರ್ವಜನಿಕರು ಹಾಗೂ ಚುನಾಯಿತ ಪ್ರತಿನಿಧಿಗಳು ಸಾಕ್ಷಿಯಾದರು.